ನಿರೂಪಿಸುವ ಜವಾಬ್ದಾರಿ ನಮ್ಮದು,
ಹಾಂ ಹಾಂ ಅದು ಅದು ನಮ್ಗೆ
ತೋರ್ಸೋ ಜವಾಬ್ದಾರಿ ನಮ್ಮದು.
ಧೈರ್ಯವಾಗಿರೋ ಜವಾಬ್ದಾರಿ ನಿಮ್ಮದು.
ಬೇಕಾಗಿದೆ. ನಾ ಲಾಸ್ಟಲ್ಲಿ ನನಗೆ ಅನುಭವ ಆಗಿದೆ, ಒಂದು ಟೂ ಟೈಮ್ಸ್ ಆಗಿದೆ. ಬಟ್ ಜನಗಳಿಗೆ ಗೊತ್ತಾಗಲಿ ಅಂದ್ಬಿಟ್ಟು ನಿಮ್ಮನ್ನ ಡೈರೆಕ್ಟಾಗಿ ಕಾಣಿಸ್ಬೇಕು ನಮಗೆ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದಿರೋದು ನಾವು.
ಟೂ ಓ ಕ್ಲಾಕ್ ಬನ್ನಿ, ತೋರಿಸ್ಕೊಡ್ತೀವಿ.
ಫ್ರೆಂಡ್ಸ್, ಹೊಸ ವೀಡಿಯೋಕ್ಕೆ ಸ್ವಾಗತ. ಇವಾಗ ನಾವು ಬಂದಿರೋಂಥ ಪ್ಲೇಸ್ ಬಂದು ಈ ಕಡೆ ಸ್ಮಶಾನ, ಈ ಕಡೆ ಕೆರೆ. ಇಲ್ಲಿ ನಮ್ಮ ಹುಡುಗ ಒಂದು ಚಾಲೆಂಜ್ ಮಾಡಿದ, ಇಲ್ಲಿ ಈ ಏರಿ ಮೇಲೆ ಯಾರು ಓಡಾಡಲ್ವಂತೆ, ಇಲ್ಲಿ ಕರೆಕ್ಟಾಗಿ ಎಂಟು ಗಂಟೆ ಏಳುವರೆ ಆದರೆ ಫುಲ್ ಜನ ಓಡಾಡೋದಕ್ಕೆ ಭಯ ಬೀಳ್ತಾರಂತೆ. ನನಗೊಂದು ಚಾಲೆಂಜ್ ಹಾಕಿದ್ದ, ಈ ಜಾಗದಲ್ಲಿ ನೀನು ಅಷ್ಟು ಇದ್ರೆ ನೀನು ಓಡಾಡು ಅಂತ. ಒಂದು ಸತಿ ಅದಕ್ಕೆ ನಾವು ಬಂದಿದ್ದೀವಿ, ನಾನು ಮತ್ತು ನಮ್ಮ ಹುಡುಗ ಭರತ್ ಅಂತ. ಅವ್ರದ್ದೇ ಚಾನಲ್ ಆ್ಯಕ್ಚುಲಿ, ನಾನು ಹೊಸ್ದಾಗಿ ಬಂದಿರೋದು. ಒಂದು ಸತಿ ನೋಡ್ಕೊಂಬರೋಣ ಅಂತ ನಾನು ಬಂದಿರೋದು. ಬನ್ನಿ ಬನ್ನಿ ನೋಡೋಣ ಏನಾಗುತ್ತೆ ಮುಂದೆ.
ಹ್ಞೂ
ಇದೇನಿದೆ ಸ್ಟೋರಿ ಹೇಳಿ ನಾವು ಇಲ್ಲಿ.
ಇಲ್ಲಿ ನಮ್ಮ ಊರಿನ ಒಂದು ಮಶಾಣ ಜಾಗ ಅಂತ ಹೇಳ್ತಾರೆ. ಇಲ್ಲಿ ಸಾವಿರಾರು ಹಣ ಹಾಕೋರೆ. ಇದು ಹುಣ್ಣಿಮೆ ಅಮಾಸೆಯಲ್ಲಿ ಫುಲ್ಲು ಪಿಕ್ಚರ್ಲಿ ಏನು ಅದು ಕೃತಕವಾಗಿ ಮಾಡ್ತಾರೆ. ಇಲ್ಲಿ ನಿಜವಾದ ದರ್ಶನವೇ ಸೌಭಾಗ್ಯ ಸಿಕ್ಕುತ್ತೆ ನೋಡೋದಕ್ಕೆ. ನೋಡು ಧೈರ್ಯ ನಮಗಿರ್ಬೇಕಷ್ಟೆ, ಅಷ್ಟೇ ಅಂತೂ ನಾನು ಹೇಳಬಲ್ಲೆ.
ನೀವು ನೋಡಿದ್ದೀರಾ ಮಾವ ಇಲ್ಲಿ?
ನೋಡಿದ್ದೀವಿ, ನೋಡೋಕ್ಕೆ ಆ ಧೈರ್ಯ ನಮಗೆ ಸಾಲದ ಹೋದಕ್ಕೆ ಇತ್ಲೆ ಬರುವುದೇ ಇಲ್ಲ ನಾನು.
ಇವಾಗ ನೀವು ಅಂದ್ರಲ್ಲ ಇಲ್ಲಿ ಇಲ್ಲಿ ಕಾಣಿಸುತ್ತೆ ಇಷ್ಟೊತ್ತಲ್ಲಿ ಬಂದರೆ ಅಂತ, ಅದಕ್ಕೋಸ್ಕರ ನಿಮ್ಮನ್ನ ಕರ್ಕೊಬಂದೆ.
ಹ್ಞೂ ಹಾಂ, ಕಾಣಿಸುತ್ತೆ. ಆಯಿತು, ಸಿಗುತ್ತೆ.
ಸರಿ, ನಮ್ಮ ಮಾವರು ಹೇಳ್ತಾರು ಎರಡು ಗಂಟೆ ಮೂರು ಗಂಟೆಯಲ್ಲಿ ಇಲ್ಲಿ ಸಿಗುತ್ತೆ, ಇಲ್ಲಿ ಕಾಣಿಸುತ್ತೆ ಅಂತಿದ್ರು. ಇದೆಲ್ಲ ನಿಜನಾ?
ಹೌದು ಸರ್, ನಿಜ, ನಾವೇ ನೋಡಿದ್ದೀವಿ.
ನೀವು ಓಡಾಡ್ತಾ ಇರ್ತೀರಣ್ಣ ಇಲ್ಲಿ?
ಹೌದು, ಓಡಾಡ್ತೀವಿ ನಾವು.
ಯಾಕಂದ್ರೆ ಇವರು ಬರೋದಕ್ಕೆ ಭಯ ಬೀಳ್ತಾರೆ ಇವರು.
ಹಾಂ,
ಅದೇ ನೀವೇ ಹೇಳಿದ್ದು ನಾನು ಇಲ್ಲಿ ಓಡಾಡಿದ್ದೀನಿ ಕಾಣಿಸಿದೆ ಅಂತ ನನಗೆ ಹೇಳಿದ್ರಿ ನೀವು.
ಹೌದು.
ನೀವು ಹೆಂಗಣ್ಣ ನೀವು ನೋಡಿರೋದ?
ನಾವು ಅಂದರೆ ತೋಟ ಮಾಡಕ್ಕೆ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಇಲ್ಲಿ ನಮ್ಗೊಂದು ಸ್ವಲ್ಪ ಅನುಭವ ಇದೆ. ನಾವು ಬಂದಾಗ ನೋಡಿದಾಗ ಒಬ್ರು ಕಳ್ಸಲ್ಲ ಇಲ್ಲಿ, ಹುಡುಗರುಗಳು ಯಾರೋ ಕಳ್ಸಲ್ಲ.
ಅಂಥದ್ದು ಅಂಥದ್ದು ಏನಣ್ಣ ಇದೆ?
ಸಸ್ಪೆನ್ಸ್ ಇದೆ ಇಲ್ಲಿ, ಸಸ್ಪೆನ್ಸ್.
ಸಸ್ಪೆನ್ಸ್ ಗೊತ್ತಾಯ್ತಣ್ಣ. ಆ್ಯಕ್ಚುಲಿ ನಿಮ್ಮ ಕಣ್ಣಿಗೆ ಡೈರೆಕ್ಟಾಗಿ ಎದುರುಗಡೆ.
ಹಾಂ, ಡೈರೆಕ್ಟಾಗಿ ಕಾಣುತ್ತೆ ಅದು. ಡೈರೆಕ್ಟಾಗಿ ಕಾಣುತ್ತೆ, ಬೆಂಕಿ ಥರ ಬರುತ್ತೆ ಇಲ್ಲಿ.
ಓಕೆ
ಬೆಂಕಿ ಥರ ಬಂದಾಗ ಹುಡುಗರುಗಳು ಫ್ಯಾಮಿಲಿಗಳಾದ್ರೆ ಒಂಥರ ಇರುತ್ತೆ, ಬ್ಯಾಚುಲರ್ಸ್ ಸತ್ತಾಗಲೇ ಒಂಥರ ಬರುತ್ತೆ ಇಲ್ಲಿ.
ಓಕೆ ಅಣ್ಣ, ಅಂದರೆ ಇಲ್ಲಿ ನೀವು ಸುಟ್ಟಿರೋದೆಲ್ಲ ನೋಡಿದ್ರಲ್ಲ, ನೀವೇ ಇದೆಲ್ಲ ಮಾಡಿದ್ದೀರಾ
ಹ್ಞೂ, ಹಾಂ, ನಾವು ನಾವೇ ಸುಟ್ಟಿದ್ದೀವಿ, ನಾವೇ ಮಾಡಿದ್ದೀವಿ. ಅಂದರೆ ಬ್ಯಾಚುಲರ್ಲೇ ಒಂಥರ ಲೈಫ್ ಇದೆ, ಫ್ಯಾಮಿಲಿ ಒಂಥರ ಲೈಫ್ ಇದೆ.
ಅಂದ್ರೆ ಅಂದ್ರೆ ಯಾವ ಥರ ಅಣ್ಣ ಬ್ಯಾಚುಲರ್ ಅಂದ್ರೆ?
ಬ್ಯಾಚುಲರ್ ಅಂದರೆ ನಾರ್ಮಲ್ ಆಗಿ ಸೂಸೈಡ್ ಮಾಡ್ಕೊಳ್ಳೋದು, ಮತ್ತು ಆಕಸ್ಮಿಕ ಸು ನೇಣಾಕ ಸತ್ತೋಗೊಳ್ಳೋದು, ಆ ಥರ ಏನು ಮಾಡ್ತಾರೆ ಒಂಥರ ಗಾಬರಿ ಬರುತ್ತೆ ಅವ್ರು.
ಹಾಂ,
ಸಸ್ಪೆನ್ಸ್ ಅವ್ರಿಗೆ ಫ್ಯಾಮಿಲಿ ಬಗ್ಗೆ ಈ ಥರ
ಅಂದರೆ ಸುಮ್ಮನೆ ಹಿಂಗೆ ಬಂದು ಎದ್ರಿಸಿ ಓಡ ಓಡೋಗತ್ತಾರಣ್ಣ?
ಹೋದ್ರಾಗ ಅದು ಬತ್ತು ಅಂದ್ರು ನಾರ್ಮಲ್ ಆಗಿದ್ದವರೆಲ್ಲ ಎದುರಿಸುತ್ತೆ. ಅವ್ರ ಫ್ರೆಂಡ್ಸ್ಗಳೆಲ್ಲ ಏನು ಮಾತಾಡಲ್ಲ.
ಓಕೆ.
ಅಲ್ಲಿ ನಾವು ನೋಡ್ತು ಅಂದರೆ ಹತ್ಕ ಕೂತಿರ್ತಾರೆ, ನಾವು ಫ್ರೆಂಡ್ ಜೊತೆ ಹಿಂಗಿದ್ದೋ ಜಾಲಿ ಮಾಡ್ತಿದ್ದೋ, ಈ ಥರ ಫಾಲ್ಟಿ ಮಾಡ್ತೀವಿ ಅಂತೆಲ್ಲ ಸಸ್ಪೆನ್ಸ್ ಆಗುತ್ತಾ ಎಲ್ಲ ಕೇಳಿಸಿದ್ದೀವಿ ನಾವು, ನೋಡಿ ಕೇಳ್ಕೊಂಡಿದ್ದೀವಿ ನಾವು.
ಹಾಂ, ಅಂದರೆ ಹಳದೆಲ್ಲ ಕೇಳಿಸ್ಕೊಂಡಿದ್ದೀರಣ್ಣ ನೀವು? ನಿಮ್ಗೆ ಹಳದೆಲ್ಲ ಕೇಳಿಸಿದೆ.
ಅಂದರೆ ಏರಿ ಮೇಲೆ ಡೈಲಿ ಕಾಣಿಸುತ್ತೆ ಏನಣ್ಣ ನಿಮ್ಮ ಪ್ರಕಾರ ಇದು?
ಡೈಲಿ ಕಾಣಿಸುತ್ತೆ ಅಂದ್ರೆ ಬಂದ್ರೆ ನೈಟ್ ಹೊತ್ತು ಕಾಣಿಸುತ್ತೆ ಬ್ರದರ್ ಅದು.
ನೈಟ್.
ನೈಟ್ ಹೊತ್ತು ಬಂದ್ರೆ ನೈಟ್ ಹೊತ್ತು ಯಾರು ಇಲ್ಲಿ ಬರಲ್ಲ. ಈಗ ಫ್ಯಾಮಿಲಿಗಳು ಎರಡು ಮನೆ ಇದೆ ಇಲ್ಲಿ.
ಓಕೆ.
ಅವ್ರ ಎರಡು ಮನೆಗಳೆಲ್ಲ ಡ್ಯೂಟಿ ಮುಗಿಸ್ಕೊಳ್ತು ಅಂದ್ರೆ ಮನೆಗೆ ಅವ್ರು ಹಾಲು ತಾಕ್ತಾರ ಏನ್ ಹಾಕ್ತಾರ ಅವ್ರು ಮನೆಗೆ ಸೇರ್ಕೊಳ್ತಾರೆ ಅವರು.
ಓಕೆ.
ಈ ಕಡೆ ಇಲ್ಲ ಅಂದ್ರೆ ಒಂದು ಐದಾರು ಡಾಗ್ ಇದೆ, ಅವ್ರು ಈಚೆ ಕಡೆ ಬಿಟ್ಬಿಡ್ತಾರೆ, ಯಾರು ಈಚೆ ಕಡೆ ಬರಲ್ಲ.
ಹಾಂ.
ಇನ್ನು
ಅಂದರೆ ಇಲ್ಲಿ ಒಂಬತ್ತರ ಹತ್ತು ಗಂಟೆ ಮನೆ ಒಳಗೆ ಸೇರ್ಕೊಂಡ್ರೆ ಬರೋದೇ ಇಲ್ಲ, ಇನ್ನು ಬೆಳಗ್ಗೆವರೆಗೂ ಬರೋದೇ ಇಲ್ಲ.
ಕ್ಲೋಸ್ ಅವ್ರದ್ದು, ಇನ್ನು ಈಚೆ ಈಚೆ ಅಲೋ ಇಲ್ಲ ಅವರು. ಇಲ್ಲಿ ನಮ್ದು ಏನಾದ್ರ ಏನೋ ಎಮರ್ಜೆನ್ಸಿ ಅಂದ್ರೆ ಯಾರು ನಮ್ಮ ಹುಡುಗರು ಫೋನ್ ಮಾಡಿದ್ರೆ ಈ ಥರ ಪ್ರಾಬ್ಲಮ್ ಆಗೈತೆ ಬನ್ನಿ ಅಂದ್ರೆ ನಾವು ಸಡನ್ ಆಗಿ ಗಾಡಿ ತಗೊಂಡು ಬರ್ತೀವಿ.
ಹಾಂ. ಓಕೆ, ನೀವು ಹಂಗಾರೆ ಬಂದು ನೀವು ನೋಡಿದ್ದೀರ, ನಿಮ್ಮ ಪ್ರತ್ಯಕ್ಷ ಕಂಡಿದೆ.
ಹಾಂ, ನಾವು ನೋಡಿದ್ದೀವಿ, ಕಂಡಿದ್ದೀವಿ, ನಾವು ಎದ್ರಕೊಂಡಿಲ್ಲ.
ಎದ್ರುಕೊಂಡ್ರೆ ಎದ್ರುಕೊಂಡಷ್ಟು ಎದುರಿಸೋದು ಜಾಸ್ತಿ.
ಎದುರಿಸ್ಕೊಂಡು ಎದುರ್ಕ ಜಾಸ್ತಿ. ನಿಮ್ಗೆ ಆ ಥರ ಹೇಳೋದು ಒಂದು ಸ್ವಲ್ಪ ಮಣ್ಣು ಮುಟ್ಟುತ್ತೆ, ಆ ಥರ ಎದ್ದು ಉಫ್ ಅಂತ ಉರುಬ್ದಾಗ ಅದು ಎದ್ರಕೊಂಡು ಹೋಗುತ್ತೆ.
ಹಾಂ. ಓಕೆ.
ತ- ಧೈರ್ಯವಾಗಿತ್ತು ಅಂದ್ರೆ ಬರಲ್ಲ ಅದು. ನಾರ್ಮಲ್ ಆಗಿತ್ತು ಅಂದ್ರೆ
ಅಂದರೆ ಮಣ್ಣು ಊದಿದ ತಕ್ಷಣ ಏನದ ಮಣ್ಣು,
ಮಣ್ಣು ಉದುರಿಸಕ್ತಾನೆ ಅದು. ಧೈರ್ಯ ಇತ್ತು ಅಂದ್ರೆ ಉದುರೋಗಲ್ಲ, ಉ- ಈಚೆ ಕಡೆ ಔಟ್ ಸೈಡ್ ಆಗಲ್ಲ ಅದು.
ಆ ಮಣ್ಣು ಅಂದರೆ ಈಚೆ ಇದು ಧೂಳ್ ಧೂಳು ಹಾರಲ್ಲ. ಓಕೆ.
ಅದು ಎದ್ರಿಕೆ ಎದ್ರಕತ್ತೆ ಅಂದ್ರೆ ಫುಲ್ ಎಲ್ಲ ಉದುರೋಗುತ್ತೆ ಅದು.
ಎದುರ್ತಾನೆ ಅಂತ ಮನುಷ್ಯ ಗೊತ್ತಾದರೆ
ಅಯ್ಯೋ ಅದು
ಅದು ಆ ಥರ ಗೊತ್ತಾಗುತ್ತೆ ಅದು.
ಎಲ್ಲ ಗೊತ್ತಾಗುತ್ತೆ.
ಆ ಥರ ಧೈರ್ಯವಾಗಿದ್ದವರು ಮುಂದೆ ಹೋಗ್ಬೋದು, ಆ ಥರ ಇದ್ದವರು ಗಾಡಿ ಬಿಟ್ಬಿಟ್ಟು ಹೋಗ್ತಾ ಇರ್ಬೋದು.
ಉರುಬ್ದಾಟಿಗೆ
ಬಿಟ್ಟು ಓಡೋಗೋರು ಇದ್ದಾರೆ.
ಇದವರಾಗಿದ್ದಾರೆ ಆಲ್ರೆಡಿ.
ಇಲ್ಲಿ ಆ್ಯಕ್ಚುಲಿ ಏನಂದ್ರೆ ಜನಗಳೆಲ್ಲ ಮೂಢನಂಬಿಕೆ ಅಂತಾರೆ, ಈ ದೆವ್ವ ಇದೆ, ಬಿ ಭೂತ ಅನ್ನೋದೆಲ್ಲ ಸುಳ್ಳು ಅಂತಾರೆ. ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ಒಂದು ವೀಡಿಯೋಗೆ ಹೋಗಿದ್ರಿ, ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಬಟ್ ಜನ ನಂಬಲ್ಲ ಅಲ್ವಾ? ಅದಕ್ಕೋಸ್ಕರ ಈ ಜನಗಳಿಗೆ ನೀವು ಏನಂತೀರಾ? ನೀವು ಇದೆ ಅಂತೀರಾ ಇಲ್ಲ ಅಂತೀರಾ?
ನಾವಿದೇನು ತೋರಿಸ್ಕೊಡ್ತೀವಿ ಬನ್ನಿ,
ಪಕ್ಕನಣ್ಣ
ಪಕ್ಕ ತೋರಿಸ್ಕೊಡ್ತೀವಿ. ಟೂ ಓ ಕ್ಲಾಕ್ ಬನ್ನಿ, ತೋರಿಸ್ಕೊಡ್ತೀವಿ, ಪಕ್ಕ ತೋರಿಸ್ತೀವಿ ಬನ್ನಿ, Hundred percent.
ಪಕ್ಕ ತೋರಿಸ್ತೀರಾ? ಹಂಡ್ರೆಡ್ ಪರ್ಸೆಂಟಾ? ಸರಿ ಅಣ್ಣ, ಅದಕ್ಕೇನೆ ನಾನು ಆ್ಯಕ್ಚುಲಿ ಬೆಂಗಳೂರಿಂದ ಇಲ್ಲಿ ಬಂದಿರೋದು, ಯಾಕಂದರೆ ಜನಗಳಿಗೆ ತೋರಿಸ್ಲೇಬೇಕು ಅಂದ್ಬಿಟ್ಟು ಬಂದಿರೋದು.
ಹಾಂ
ಅದಕ್ಕೋಸ್ಕರ ನಿನ್ನ, ನಮ್ಮ ಮಾವನ ಮತ್ತು ಅವ್ರನ್ನ ಎಲ್ಲರನ್ನೂ ಭೇಟಿಯಾಗಿರೋದು.
ಹ್ಞೂ
ಯಾಕಂದರೆ ಜನಗಳಿಗೂ ಗೊತ್ತಾಗ್ಬೇಕು ಇದೆಯಾ ಇಲ್ವಾ ಅಂತ.
ಹ್ಞೂ
ಯಾಕಂದರೆ ಕೆಲವ್ರು ಸುಮ್ಮನೆ ವೀಡಿಯೋ ಮಾಡ್ತಾರೆ, ಇದೆಯಾ ಇಲ್ವಾ ನಮಗೂ ಗೊತ್ತಿಲ್ಲ. ಬಟ್ ಲಾಸ್ಟಲ್ಲಿ ನನಗೆ ಅನುಭವ ಆಗಿದೆ, ಒಂದು ಟೂ ಟೈಮ್ಸ್ ಆಗಿದೆ.
ಹ್ಞೂ
ಬಟ್ ಜನಗಳಿಗೆ ಗೊತ್ತಾಗಲಿ ಅಂದ್ಬಿಟ್ಟು ನಿಮ್ಮನ್ನ ಡೈರೆಕ್ಟಾಗಿ ಕಾಣಿಸ್ಬೇಕು ನಮಗೆ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದಿರೋದು ನಾವು.
ಟೂ ಓ ಕ್ಲಾಕ್ ಬನ್ನಿ, ತೋರಿಸ್ಕೊಡ್ತೀನಿ.
ಜನಗಳಿಗೆ ಗೊತ್ತಾಗ್ಬೇಕಲ್ವಾ?
ಇದು ನಿರೂಪಿಸುವ ಜವಾಬ್ದಾರಿ ನಮ್ಮದು,
ಹಾಂ ಹಾಂ, ಅದು ಅದು ನಮ್ಗೆ
ತೋರಿಸೋ ಜವಾಬ್ದಾರಿ ನಮ್ದು.
ಧೈರ್ಯವಾಗಿಡುವ ಜವಾಬ್ದಾರಿ ನಿಮ್ಮದು.
ಬೇಕಾಗಿದ್ದು, ನಾವು ಅದಕ್ಕೆಲ್ಲ ಮಾವ ಬಂದಿರೋದು.
ಆಯಿತು, ಓಕೆ.
ಅದೇ ಸಸ್ಪೆನ್ಸ್ ಅಲ್ಲಿ ಅವರೇ ಖುಷಿ ಪಡ್ಬೇಕು. ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತಾವ ಅಂದ್ರೆ ಅವರನ್ನೇ ಸಸ್ಪೆನ್ಸ್ ಕೊಡ್ಬೇಕು.
ಹಾಂ,
ಈ ತರ ಮಾಡಿದಾರಲ್ಲ ಹೆಂಗ್ ಈ ತರ ಬರ್ತು ಅಂತ ಅವ್ರಿಗೆ ಸಸ್ಪೆನ್ಸ್ ಆಗ್ಬೇಕು. ಮತ್ತೆ ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ, ಯಾರು ಖುಷಿ ಪಡ್ಬೇಕು, ಈ ತರ ಮಾಡಿದಾರಲ್ಲ ಹುಡುಗರುಗಳು ಅಂದ್ಬಿಟ್ಟು ಸಸ್ಪೆನ್ಸ್ ಮಾಡ್ಬೇಕು ಅದು.
ಹೌದೌದೌದು ಹೌದು. ಜನಗಳು ನೋಡೋದನ್ನು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಅವ್ರಿಗೆ ಅನುಭವ ಆಗ್ಬೇಕಲ್ಲ, ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ಬಂದಿರೋದು.
ಹ್ಮ್ ಹ್ಮ್
ಈಗ ತೋರಿಸೋ ಜವಾಬ್ದಾರಿ ನಮ್ಮದು.
ಬನ್ನಿ ಮಾವ ಮುಂದೆ ಅಂದ್ರಲ್ಲ, ಒಂದ್ಸತಿ ಮುಂದೆ ಹೋಗಿ ನೋಡೋಣ.
ಆಯಿತು, ಮುಂದೆ ಅಲ್ಲಿದೆ, ಇನ್ನೂ ಇದೆ.
ಹ್ಞೂ, ಬನ್ನಿ ಬನ್ನಿ ಬನ್ನಿ.
ಬಾಬು ಸುಮಾರು ಮಾತಾಡಿದೆ.
ಅಲ್ಲಿಂದ
ನಾನು ಬಿಡಲ್ಲ, ನನಗೆ ನೀನು ಮೋಸ ಮಾಡಿದ್ಯಾ,
ಏನ್ರು ಅಲ್ಲಿ
ಅಲ್ಲಿ ಕಾಣು ಹೋಯ್ತಲ್ವ, ಕಾಣಿಸ್ತಲ್ಲ ಅದೇ.
ಏನದು ಹೋಗಿದ್ದಲ್ಲಿ?
ಹಾಂ, ಅದೇ
ಏನದು ಗೊತ್ತಾಗಿಲ್ಲ. ಏನು ಬ್ರೋ ಅದು ಕಾಣಿಸಿದಲ್ಲಿ?
ಅಲ್ವಾ? ಅಲ್ಲಿ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಸೈಡಲ್ಲಿ ಕಾಣಿಸ್ತಾ, ಸೈಡ್ ಸೈಡ್ ಇಲ್ಲಿ
ಎಲ್ಲಿ ಎಲ್ಲಿ ಹೇಳಿ ಮಾವ?
ತೆಂಗಿನ ಮರ, ತೆಂಗಿನ ಮರ.
ಇಲ್ಲಿ ತೆಂಗಿನ ತೆಂಗಿನ ಮರ ಅಲ್ಲಿ
ಮೇಲ ಕೆಳಗೆ ಕೆಳಗೆ, ಅಲ್ಲಲ್ಲಿ ತೆಂಗಿನ ಮರ.
ಅಲ್ಲಿ ಕೆಳಗೆ ಅಲ್ಲಿ.
ಇಲ್ಲಿ ಇಲ್ಲಿ ಮೂಲೆಯಲ್ಲಿ ಎಲ್ಲಿ ಎಲ್ಲಿ ಎಲ್ಲಿ
ಹಾಂ, ಇಲ್ಲಿ ಇಲ್ಲಿ
ಅಲ್ಲಿ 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 ಅಲ್ಲಿ
ಎಲ್ಲಿ
ಇಲ್ಲಿ
ಇಲ್ಲಿ ಇಲ್ಲಿ.
ಬ್ರೋ ಏನದು?
ನಾನಿನ್ ಬಿಡಲ್ಲ, ನನಗೆ ನೀನ್ ಮೋಸ ಮಾಡಿದೀಯಾ?
ಅಲ್ಲಿ.
ವೆಯ್ಟು ಓಡಾಡ್ತಿರೋದೇನೋ, ಸೌಂಡ್ ಏನೋ ನನಗೊಂದು ಅರ್ಥನೇ ಆಗ್ತಿಲ್ಲ. ಬಟ್ ನನಗೂ ಒಂಥರ ಯಾಕೋ ಭಯ ಇದ್ದಂಗೆ ಆಗ್ತಾಯಿದೆ. ಸುಮ್ಮನೆ ಇಲ್ಲಿದ್ದಷ್ಟು ನಮ್ಗೆ ಯಾಕೋ ತೊಂದರೆ ಆಗ್ತಿದೆ. ಬಟ್ ಯಾಕಂದ್ರೆ ಬರೋಣ ಇನ್ನೊಂದ್ಸತಿ ವೀಡಿಯೋ ಮಾಡೋಣ. ಬಟ್ ಹೇಳಿದ್ನಲ್ಲ ಅವನ್ನ ಅವ್ರ ಅವ್ರನ್ನೂ ಕರ್ಕೊಂಬರೋಣ ಅಂತ. ನನ್ಗೆ ಯಾಕೋ ಸುಮ್ಮನೆ ನೋಡ್ರಿ, ನನಗೆ ಯಾಕೋ ಒಂಥರ ನನ್ಗೆ ಯಾಕೋ ನೆಗೆಟಿವ್ ಒಂಥರ ಏನೋ ಹೇಳ್ದಂಗೆ ಆಗ್ತಾಯಿದೆ.
ಅಲ್ಲಿ ನೆರಳು ಕಾಣಿಸಿದ್ ನಿಜಾನೇ ಅನ್ಕೊಂತೀಯಾ?
ಏ ಬ್ರದರ್, ನಿಜ ಹಂಡ್ರೆಡ್ ಪರ್ಸೆಂಟ್ ನಿಜ ಬ್ರದರ್.
ಹಾಂ,
ನನ್ಗೆ ನಿಜವಾಗ್ಲೂ ನನಗೆ ಇಲ್ಲಿರೋಕ್ಕೆ ಆಗ್ತಿಲ್ಲ. ಒಂಥರ ಏನೋ ಒಂಥರ ಇರಿಟೇಟ್ ಆಗ್ತಿದೆ ನನಗೆ. ಯಾರೋ ಕರ್ದಂಗೆ ಏನೋ ಒಂಥರ ಫೀಲಿಂಗ್ ಆಗ್ತಿದೆ ನನಗೆ. ಇವ ಈ ಯಾರೋ ನಡ್ಕೊಂಡ್ಬರ್ತಾರ ಬ್ರೋ, ಫಸ್ಟ್ ಹೊರಟ್ಬಿಡ ಬನ್ನಿ ಬ್ರೋ. ಯಾಕೋ ಆ್ಯಕ್ಚುಲಿ ಯಾರೋ ನಡ್ಕೊಂಡ್ಬರ್ತಾರೆ. ಏಯ್ ಬ್ರೋ ಬನ್ನಿ ಬ್ರೋ, ಫಸ್ಟ್ ಹೋಗ್ಬಿಡೋಣ. ಯಾಕೋ ನನಗೂ ಆ್ಯಕ್ಚುಲಿ ಆಗ್ತಿಲ್ಲ ಬ್ರೋ.
ಸುಮ್ಮನೆ ಇರು, ಸುಮ್ಮನೆ ಇರು. ಏ ಯಾರೋ ಮಾತಾಡ್ತಾ ಇದಾರೆ ನೋಡ.
ಏಯ್ ಸಾಕು ಬನ್ನಿ, ಸಾಕು ಸಾಕು ಬನ್ನಿ ಬ್ರೋ.
ಯಾರೋ ಅದು?
ಎದುರ್ಕಾಬಡ ಕೂಡ ಎದುರುಗಡೆ ಎದುರ್ಕಾಬಡ.
ಸುಮ್ಮನೆ ಇರು, ಸುಮ್ಮನೆ ಇರು. ಏಯ್ ಏಯ್,
ಕೇಳಿಸ್ತೈತೆ ಬ್ರೋ ವಾಯ್ಸು?
ಹೌದೌದೌದು.
ಬ್ರೋ ಬರ್ತಾ ಬರ್ತಾ ಹತ್ರನೇ ಬರ್ತಾ ಇದೆ ಬ್ರೋ ವಾಯ್ಸ್ ಅದು.
ಆ ಕಡೆ ಲೈಟ್ ಬಿಡು, ಆ ಕಡೆ ಲೈಟ್ ಬಿಡು, ನೋಡೋಣ ಯಾರಂತ. ಏಯ್ ಮುಂದಕ್ಕೆ ಹೋಗ್ಬೇಡ ಕಣೋ, ಅಲ್ಲೇ ಇಲ್ಲೇ ನಿಂತ್ಕೊಂಡ್ ಬಿಡು.
ಬ್ರೋ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಬನ್ನಿ.
ಏನೋ ಅದು? ಏಯ್ ಇಲ್ಲಿ ಕಣೋ, ಎಡಗಡೆ ಎಡಗಡೆ ಸೌಂಡ್ ಬಂದಿದ್ದು.
ಏನು ಬ್ರೋ?
ಎಡಗಡೆ ಕಣೋ ಸೌಂಡ್ ಬಂದಿದ್ದು, ಕೆರೆ ಹತ್ರ ಕಣೋ.
ಯಾರೋ ಒಂಥರ ಕಿರ್ಚಂಗಾಯ್ತು.
ಹೌದು.
ಇದು ಯಾಕೋ ಡೇಂಜರ್ ಅನ್ಸಿದೆ ಬ್ರೋ. ಏಯ್ ಬ್ರೋ, ಅಲ್ಲಿ ನೋಡು ಇಲ್ಲಿ.
ಏಯ್.
ಏಯ್ ಏಯ್ ಓಡು ಓಡು.